ਉਹ ਤੇਰਾ ਪਿੰਜਰਾ ਜੰਗਾਲ ਨੇ ਖਾਣਾ ਕਿਵੇਂ ਐ ਮਿੱਠੂ ਉੱਡ ਜਾਣਾ ਤੇਰਾ ਪਿੰਜਰਾ। ਉਹ ਤੇਰਾ ਸੁੱਕ ਜਾਣਾ ਵਿੱਚ ਚੋਰੀ ਦਾਣਾ ਕਿਵੇਂ ਐ ਮਿੱਠੂ ਉੱਡ ਜਾਣਾ ਤੇਰਾ ਪਿੰਜਰਾ। ਉਹ ਤੇਰਾ ਪਿੰਜਰਾ ਜੰਗਾਲ ਨੇ ਖਾਣਾ ਕਿਵੇਂ ਐ ਮਿੱਠੂ ਉੱਡ ਜਾਣਾ ਤੇਰਾ ਪਿੰਜਰਾ। ਉਹ ਤੇਰਾ ਸੁੱਕ ਜਾਣਾ ਵਿੱਚ ਚੋਰੀ ਦਾਣਾ ਕਿਵੇਂ ਐ ਮਿੱਠੂ ਉੱਡ ਜਾਣਾ ਤੇਰਾ।
ನಿಮ್ಮ
ਉਹ ਤੇਰਾ ਪਿੰਜਰਾ ਜੰਗਾਲ ਨੇ ਖਾਣਾ ਕਿਵੇਂ ਐ ਮਿੱਠੂ ਉੱਡ ਜਾਣਾ ਤੇਰਾ ਪਿੰਜਰਾ। ਉਹ ਤੇਰਾ ਸੁੱਕ ਜਾਣਾ ਵਿੱਚ ਚੋਰੀ ਦਾਣਾ ਕਿਵੇਂ ਐ ਮਿੱਠੂ ਉੱਡ ਜਾਣਾ ਤੇਰਾ ਪਿੰਜਰਾ। ਉਹ ਤੇਰਾ
ಹೃದಯದಿಂದ ನಿಮ್ಮ ಈ ಒಂದು ಶಿಕ್ಷಣದ ಉಳಿವಿಗಾಗಿ, ಹಾಸ್ಟೆಲ್ ಬಲವರ್ಧನೆಗಾಗಿ, ವಿದ್ಯಾರ್ಥಿಗಳ ಈ ಈಗಾಗಲೇ ಬಸನಗೌಡ ದೇಸಾಯಿ ಅವರು ಮಾತಾಡ್ಯಾರ. ಈ ಘನ ಸರ್ಕಾರಕ್ಕೆ, ಅಹಿಂದ ಸರ್ಕಾರಕ್ಕೆ, ಪ್ರಗತಿಪರ ಮುಖ್ಯಮಂತ್ರಿ ಅಂತ ಹೇಳುವಂತ ಈ ಸರ್ಕಾರಕ್ಕೆ ನಿಜವಾಗಿ ಕಳಕಳಿ ಇದ್ರೆ ನಮ್ಮ ಸರ್ಕಾರದ ಬಜೆಟ್ ನಲ್ಲಿ ಶೇಕಡ ಹತ್ತರಷ್ಟು ಮೀಸಲಾತಿಯನ್ನ ಹಣ ಮೀಸಲಾಗಿ ಇಡಬೇಕು. ಆ ನಿಟ್ಟಿನಲ್ಲಿ ನಿಮ್ಮ ಹೋರಾಟ ಯಶಸ್ವಿಯಾಗಲಿ. ನಿಮ್ಮಗ ಪಾಲಕರಾಗಿ ಮತ್ತು ನಿಮಗೆ ಬೆಂಬಲ ಕೊಡುವಂತಹ ಸಂಘಟನೆಯ ಸಂಘಟನೆಯಾಗಿ ಸದಾ ನಿಮ್ಮ ಬೆಂಬಲ ಇರ್ತೀವಿ. ಮತ್ತೊಮ್ಮೆ ನಿಮ್ಮೆಲ್ಲರನ್ನು ಸ್ವಾಗತ ಮಾಡ್ತಾ ನಿಮ್ಮ ಹೋರಾಟ, ನಿಮ್ಮ ಜಾಥಾ, ನಿಮ್ಮ ನಿರಂತರ ಚಳುವಳಿ ಚಟುವಟಿಕೆ ಯಶಸ್ವಿಯಾಗಲಿ ಅಂತ ಶುಭ ಹಾರೈಸಿ ನನ್ನ ಮಾತು ಮುಗಿಸ್ತೀನಿ.
ನಾವು ವಿದ್ಯಾರ್ಥಿಗಳಾಗಿ, ಯುವಜನರಾಗಿ ಒಂದೇ ಒಂದು ವಿಚಾರವನ್ನ ನಾನು ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತೀನಿ. ಈ ದೇಶದ ರಾಜ್ಯದ ಪರಿಸ್ಥಿತಿ ಹೆಂಗಿದೆ ಅಂತೇಳಿ ಗೊತ್ತಾಗ್ತದೆ. ಇವತ್ತು ಜೈಲಿನಲ್ಲಿರ್ತಕ್ಕಂಥ ಕೈದಿಗಳಿಗೆ ದಿನಕ್ಕೆ ಐದ್ನೂರು ರೂಪಾಯಿ ಊಟಕ್ಕೆ ಅವ್ರಿಗೆ ವ್ಯವಸ್ಥೆ ಮಾಡ್ತಕ್ಕಂಥ ಸರ್ಕಾರ, ಈ ದೇಶದ ಟೀಚರು, ಈ ದೇಶದ ಲಾಯರು, ಈ ದೇಶದ ಡಾಕ್ಟರ್, ಈ ದೇಶದ ಇಂಜಿನಿಯರ್ ಆಗ್ತಕ್ಕಂಥ ವಿದ್ಯಾರ್ಥಿಗಳಿಗೆ, ಹಾಸ್ಟೆಲ್ಗಳಲ್ಲಿ ವಾಸ ಮಾಡ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಕೇವಲ ನೂರ ಐವತ್ತು ರೂಪಾಯಿ ಕೊಡ್ತದೆ. ಎಂತ ತಾರತಮ್ಯದಲ್ಲಿ ನಮ್ಮ ಜೀವನ ನಡೀತಾ ಇದೆ ಅಂತ.
ಇವತ್ತು ಎಸ್ಎಫ್ಐ ಸಂಘಟನೆ ರಾಜ್ಯಾದ್ಯಂತ ಈ ವಿಷಯ ನಿಂತ್ಕೊಂಡು ಇವತ್ತು ಹೋಗ್ತಾ ಇದೆ. ಹಾಗಾಗಿ ಇವತ್ತು ಎಸ್ಎಫ್ಐಗೆ ಬೆಂಬಲವಾಗಿ ನಾವೆಲ್ಲರೂ ರೈತರು, ಕಾರ್ಮಿಕರು, ವಿದ್ಯಾರ್ಥಿ, ಯುವಜನರು ನಿಲ್ಬೇಕಂತೇಳಿ ವಿನಂತಿಯನ್ನು ಮಾಡ್ತಾನೆ. ಇವತ್ತು ಮಾಧ್ಯಮ ಉದ್ಧಾರ ದಾರಿದಾರೆ ಇವತ್ತು ರಾಜ್ಯ ಸರ್ಕಾರ ಇದೆ. ಹಾಗಾಗಿ ಎಸ್ಎಫ್ಐ ಸಂಘಟನೆ ಈ ಜಾಥವನ್ನ ಹಮ್ಮಿಕೊಂಡಿದೆ. ಈ ಜಾಥಾಕ್ಕೆ ಇಡೀ ರಾಜ್ಯಾದ್ಯಂತ ಒಳ್ಳೆ ಬೆಂಬಲ ಸಿಕ್ತು. ನಾಳೆ ಏನಿವತ್ತು ಬೆಂಗಳೂರಲ್ಲಿ ಬಜೆಟ್ ಏನಾಗ್ತದೆ, ಆ ಬಜೆಟಿನ ಪೂರಕವಾಗಿ ಇವತ್ತು ವಿಧಾನಸೌಧದ ಮುತ್ತಿಗೆ ಕಾರ್ಯಕ್ರಮಕ್ಕೆ ಎಸ್ಎಫ್ಐ ಮುಂದಾಗಿದೆ. ಅವರೆಲ್ಲರಿಗೂ ನಾವು ಶುಭ ಹಾರೈಸಿ ಈ ಜಾಥಾಕ್ಕೆ ಇವತ್ತು ಜಾಲದಿಂದ ಬೀಳ್ಕೊಡೋಣ ಅಂತ ಹೇಳ್ತಾ ಮಾತನಾಡುವ ಅವಕಾಶ ಮಾಡಿರ್ತಕ್ಕಂಥ ಎಲ್ಲರಿಗೂ ಮಾತು ಮುಗಿಸ್ತೀನಿ. ನಮಸ್ಕಾರ.
ಆಗಿ ಚಿತ್ರದುರ್ಗ, ಬಳ್ಳಾರಿ, ಹೊಸಪೇಟೆ, ಗಂಗಾವತಿ, ಕನಕಗಿರಿ ಮುಗಿಸ್ಕೊಂಡು ಇವತ್ತು ಹಟ್ಟಿ ಮುಗಿಸ್ಕೊಂಡು ಜಾಲಹಳ್ಳಿಗೆ ಬಂದಿದೆ. ಮುಂದೆ ನಾವು ಶಾಪುರ್ ಮೂಲಕ ಕಲಬುರಗಿ ತಲುಪ್ತೀವಿ. ಹೀಗೆ ರಾಜ್ಯದ ಎಲ್ಲ ಕಡೆನೂ ಇಪ್ಪತ್ತೆಂಟನೇ ತಾರೀಕು ತನಕ ಅದು ಸಂಚರಿಸಿದೆ. ಇಪ್ಪತ್ತೊಂಬತ್ತನೇ ತಾರೀಕು ನಾವು ಇಡೀ ರಾಜ್ಯದ ಹಾಸ್ಟೆಲ್ ವಿದ್ಯಾರ್ಥಿಗಳನ್ನ ಹಾವೇರಿಯಲ್ಲಿ ಸೇರಿಸೋದ್ರ ಮುಖಾಂತರ ಇಪ್ಪತ್ತೊಂಬತ್ತು, ಮೂವತ್ತು ಎರಡು ದಿನಗಳ ಕಾಲ ಹಾಸ್ಟೆಲ್ ಸಮಾವೇಶ ಮಾಡಿ ಅಲ್ಲಿ ಈ ರಾಜ್ಯದ ಹಾಸ್ಟೆಲ್ಗಳ ಪರಿಸ್ಥಿತಿ ಏನು ಅಂತಕ್ಕಂಥದ್ದನ್ನು ಚರ್ಚೆ ಮಾಡಿ ಸರ್ಕಾರಕ್ಕೆ ವರದಿ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ. ಅದರ ಜೊತೆಗೆ ಸ್ಕೂಲ್ಗಳಾಗಿರ್ಬೋದು, ಕಾಲೇಜ್ಗಳಾಗಿರ್ಬೋದು, ವಿದ್ಯಾರ್ಥಿಗಳ ಮಾರ್ಕ್ಸ್ ಕಾರ್ಡ್ ಪ್ರಶ್ನೆ ಇದೆ, ಸ್ಕಾಲರ್ಶಿಪ್ ಪ್ರಶ್ನೆ ಏನಿದೆ, ಇವೆಲ್ಲದರ ಬಗ್ಗೆ ನಾವು ಸರ್ವೆಗಳನ್ನ ಮಾಡ್ತಾ ಇದೀವಿ. ನಿಮ್ಗಳಿಗೆ ಸರ್ವೆಯ ಲಿಂಕ್ ಗಳನ್ನು ಕಳಿಸ್ತೀವಿ. ಆ ಲಿಂಕ್ ಗಳನ್ನ ನೀವು ಒತ್ತೋದ್ರ ಮುಖಾಂತರ ಆ ಸರ್ವೆಯಲ್ಲಿ ಪಾಲ್ಗೊಂಡು ನಿಮ್ಮ ವಸ್ತು.